ಜನತಾ ಪಾರ್ಟಿಯ ನನ್ನ ಸಹಕಾರಿ ಕಾರ್ಯಕರ್ತ ಬಂಧುಗಳೇ, ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ, ನಿನ್ನೆ ದಿನ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಮಿತ್ರ ಪಕ್ಷವಾದಂಥ ಜೆ ಡಿ ಎಸ್ನ ಎಲ್ಲ ಗೌರವಾನ್ವಿತ ಮುಖಂಡರು ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ನಿನ್ನೆ ದಿನ ಶಿವರಾಜ್ ಕುಮಾರ್ ಅಭಿಮಾನಿಗಳು ಅಂತ ಹೇಳಿ ಸುಮಾರು ಒಂದು ನೂರ್ ನೂರೈವತ್ತು ಬಾಡಿಗೆ ಗುಂಡಾಗಳು ಕುಮಾರ್ ಬಂಗಾರಪ್ಪನವರ ನಿವಾಸಕ್ಕೆ ಏಕಾಏಕಿ ನುಗ್ಗಿ ಅತ್ಯಂತ ಅಸಭ್ಯವಾದಂಥ ರೀತಿಯಲ್ಲಿ ವರ್ತನೆಯನ್ನ ಮಾಡಿದ್ದಾರೆ. ಮೊಟ್ಟ ಮೊದಲು ಸೊರಬದ ಭಾರತೀಯ ಜನತಾ ಪಾರ್ಟಿ ಅದನ್ನ ಉಗ್ರವಾಗಿ ಖಂಡಿಸುತ್ತೆ. ದಿವಂಗತ ಎಸ್ ಬಂಗಾರಪ್ಪನವರು ತಮ್ಮ ಸುದೀರ್ಘವಾದಂಥ ರಾಜಕೀಯ ಬದುಕಿನಲ್ಲಿ ಎಂದೂ ಕೂಡ ವಿರೋಧಿಗಳನ್ನ ಟೀಕೆ ಮಾಡುವಂತ ಸಂದರ್ಭದಲ್ಲಿ ಸಭ್ಯತೆಯನ್ನ ಎಲ್ಲೆಯನ್ನ ಮೀರಿದವರಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಚಲನಚಿತ್ರರಂಗದ ಸುದೀರ್ಘ ಬದುಕಿನಲ್ಲಿ ಈ ರೀತಿಯ ಹೇಯವಾದಂಥ ಕೃತ್ಯಕ್ಕೆ ಎಂದೂ ಬೆಂಬಲವನ್ನು ಕೊಟ್ಟವರಲ್ಲ, ಮಾಡಿಸಿದವರಲ್ಲ. ಆದರೆ ದುರ್ದೈವ ಅಂದ್ರೆ ದಿವಂಗತ ಬಂಗಾರಪ್ಪನವರ ಪುತ್ರರಾಗಿ ಮಧು ಬಂಗಾರಪ್ಪ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದು ಯಾರು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ಒಂದು ಪ್ರಕ್ರಿಯೆ, ಚುನಾವಣೆಯಲ್ಲಿ ಮತದಾರರು ಯಾವ ತೀರ್ಪನ್ನು ಕೊಡ್ತಾರೋ ಅದಕ್ಕೆ ತಲೆಬಾಗಿ ನಮ್ಮ ನಡವಳಿಕೆ ಇರಬೇಕಾಗಿತ್ತು. ಆದರೆ ಜವಾಬ್ದಾರಿಯಲ್ಲಿ ಸ್ಥಾನದಲ್ಲಿ ಇರ್ತಕ್ಕಂಥ ಮಧು ಬಂಗಾರಪ್ಪ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಪರಾಭವಗೊಂಡು ಗೀತಾ ಶಿವರಾಜ್ ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಈ ರೀತಿಯ ಚುನಾವಣೆಯ ನಂತರದ ಪ್ರತೀಕಾರದ ವರ್ತನೆ ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ತಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಟೀಕೆ ಮಾಡಿದ್ರಿ, ಅಣ್ಣಾಮಲೈಯವರನ್ನ ಅಯೋಗ್ಯ ಅಂತ ಕರೆದ್ರಿ. ಯೋಗ್ಯತೆಯ ಅಯೋಗ್ಯತೆಯ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಅನ್ನು ಕೊಡೋದಕ್ಕೆ ನೀವು ಯಾರು? ಯಾರು ಯೋಗ್ಯರು ಯಾರು ಅಯೋಗ್ಯರು ಅಂತೇಳಿ ಈ ಕ್ಷೇತ್ರದ ಈ ದೇಶದ ಮತದಾರರು ನಿರ್ಧಾರ ಮಾಡ್ತಾರೆ. ನೀವ್ಯಾರು? ಈ ರೀತಿಯ ಹೇಯ ಕೃತ್ಯಕ್ಕೆ ತಾವು ಮುಂದಾಗಿರ್ತಕ್ಕಂಥದ್ದು ಸೊರಬ ಕ್ಷೇತ್ರದ ಎಲ್ಲ ಮತದಾರರಿಗೆ ಮಾಡಿದಂಥ ಅವಮಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಕ್ಷೇತ್ರದ ಮತದಾರರ ಬೇಷರತ್ ಕ್ಷಮೆಯನ್ನ ಯಾಚಿಸಬೇಕು. ಅದು ಮಂಗ ಮಧು ಬಂಗಾರಪ್ಪನವರು ಕ್ಷಮೆಯನ್ನ ಕೇಳಬೇಕು. ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಎಲ್ಲರೂ ಈ ಕ್ಷೇತ್ರದ ಮತದಾರರ ಅವಮಾನ ಮಾಡಿದ್ದೀರಿ, ಅದಕ್ಕಾಗಿ ಬೇಷರತ್ ಕ್ಷಮೆಯನ್ನ ಯಾಚಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಪರ ವಿರೋಧ ವಿರೋಧಿಗಳನ್ನ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ಅತ್ಯಂತ ಸಹಜ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ನೀವು ಕೂಡ ಟೀಕೆ ಮಾಡಿದ್ರಿ, ಅದಕ್ಕೆ ಪ್ರತಿಯಾಗಿ ನಾವು ಕೂಡ ಟೀಕೆ ಮಾಡಿದ್ವಿ. ಎಲ್ಲೂ ಕೂಡ ಸಭ್ಯತೆಯ ಎಲ್ಲೆಯನ್ನ ನಾವು ಮೀರದೇನೆ. ಆ ಸಂಸ್ಕಾರ ನಮಗಿದೆ, ಭಾರತೀಯ ಜನತಾ ಪಾರ್ಟಿಗೆ ಇದೆ. ಆದರೆ ನೀವು ಸಂಸ್ಕಾರ ರಹಿತರಾಗಿ ನಿಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ರಿ, ಮಾನ ಮರ್ಯಾದೆ ಪ್ರಶ್ನೆಯನ್ನ ಮಾತಾಡಿದ್ರಿ, ಯೋಗ್ಯ ಅಯೋಗ್ಯರ ಪ್ರಶ್ನೆಯನ್ನ ಮಾತಾಡಿದ್ರಿ. ಆದರೆ ನಾವು ಎಲ್ಲೂ ಕೂಡ ಆ ರೀತಿಯ ಸಭ್ಯತೆಯ ಎಲ್ಲೆಯನ್ನ ಮೀರಿ ಟೀಕೆಯನ್ನು ಮಾಡಿರಲಿಲ್ಲ.
ಆಯ್ತು, ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ತೀರ್ಪನ್ನು ಕೊಟ್ಟಿದ್ದಾರೆ. ಸೋಲು ಗೆಲುವು ಸಹಜ. ಯಾರು ವಿಶ್ವಾಸವನ್ನು ಗಳಿಸ್ತಾರೋ ಅವರು ಗೆಲ್ತಾರೆ, ಯಾರು ಜನರ ವಿಶ್ವಾಸವನ್ನ ಕಳೆದುಕೊಳ್ತಾರೋ ಅವರು ಸೋಲ್ತಾರೆ, ಇದು ನಿಶ್ಚಿತ. ಆದರೆ ಒಂದು ಚುನಾವಣೆಯ ಫಲಿತಾಂಶ ಬಂದ ಮೇಲೆ ತಾವು ಈ ರೀತಿಯ ಹೇಡಿತನದ ಪ್ರತೀಕಾರವನ್ನ ತೆಗೆದುಕೊಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆಯನ್ನು ಮಾಡ್ಕೊಳ್ಬೇಕು. ಕಾಂಗ್ರೆಸ್ನವರು ಇಲ್ಲಿರುವ ಸ್ಥಳೀಯ ಕಾಂಗ್ರೆಸ್ ಮುಖಂಡರಿಗೆ ಪ್ರಶ್ನೆ ಮಾಡ್ತೇನೆ.